So ಹೆಂಗಿರ್ತದೆ ಅಂತಂದರೆ, ಕೆಲವೊಬ್ರಿಗೆ ನಾವು ಜನರಲಿ ಇಂಡಿಯನ್ ಕಲ್ಚರ್ ಏನಂದರೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಈ ಥರ ನಾವು ಮಾಡ್ತೀವಿ. ಜನರಲಿ ಸ್ಪೀಕಿಂಗ್ 3 ಟೈಮ್ಸ್ ಮಾಡ್ತೀವಿ. ಸೊ ಸಂಜೆ ಟೈಮಲ್ಲಿ ಏನೋ ಒಂದು ಸ್ನ್ಯಾಕ್ಸ್ ಮಾಡ್ತೀವಿ ಅಷ್ಟೇ. ಸೊ 3 to 4 times ಅಂತ ನೀವು ಇಟ್ಕೊಳ್ಳಿ. ಇದು ಇಂಡಿಯನ್ ಕಲ್ಚರ್ ಇದು. ಆ್ಯಂಡ್ ಮೆಜಾರಿಟಿ ಜನಕ್ಕೆ ಇಷ್ಟು ಸಾಕಾಗ್ತದೆ. ನೀವು breakfast, lunch, time to time dinner ಮಾಡಿ ಈವ್ನಿಂಗ್ ಏನೋ ಸ್ನ್ಯಾಕ್ಸ್ ಮಾಡಿಬಿಟ್ರೆ ನಿಮಗೆ ಆ್ಯಸಿಡಿಟಿ, ಗ್ಯಾಸ್ಟ್ರೈಟಿಸ್ ಅನ್ನೋದು ತೊಂದರೆ ಬರಲ್ಲ. ಬಟ್ ಪ್ರಾಬ್ಲಮ್ ಎಲ್ಲಾಗ್ತದೆ, ನೀವು ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗು ಅಥವಾ ಈ ಥರ ನಾನು 2 ಟೈಮ್ಸ್ ಅ ಡೇ ಮಾಡ್ತೀನಿ ಅಂತಂದರೆ, ನಿಮ್ಮ ಬಾಡಿ ಮುಂಚೆದಿಂದ 3 ಟೈಮ್ಸು 4 ಟೈಮ್ಸ್ ತಿಂದಿದ್ದು ರೂಢಿ ಇದ್ದು ಈಗ ನೀವು 2 ಟೈಮ್ಸ್ ಮಾಡ್ತೀರಂದರೆ ಆವಾಗ ಅದು ಆ್ಯಸಿಡಿಟಿ ಆಗೋದಕ್ಕೆ ಸ್ಟಾರ್ಟ್ ಆಗ್ತದೆ. So that is a possibility. So intermittent fasting ಈ ಥರ ಯಾರು ಮಾಡ್ತಾರೆ ವೇಟ್ ಲಾಸ್ಗೆ, ಫಸ್ಟ್ ಅವ್ರು ಟ್ರೈ ಮಾಡಬೇಕಾಗ್ತದೆ. ಅವ್ರ ಬಾಡಿಗೆ ಸೂಟ್ ಆದರೆ ಅವ್ರು ಮಾಡ್ಬೋದು. ಬಟ್ ಕೆಲವೊಬ್ರಿಗೆ ಸೂಟ್ ಆಗಲ್ಲ, ಆ್ಯಸಿಡಿಟಿ ಸ್ಟಾರ್ಟ್ ಆಗ್ತದೆ. ಆ್ಯಸಿಡಿಟಿ ಆದವ್ರಿಗೆ ಮತ್ತೆ ಅವರು 3 or 4 times a ಡೇಗೆ ಬರಲೇಬೇಕಾಗ್ತದೆ. So this is what it is. But ಕೆಲವೊಬ್ಬರಿಗೆ ಯಾರಿಗೆ ಆ್ಯಸಿಡ್ ರಿಫ್ಲಕ್ಸ್ ಆಗ್ತದೆ, ಹುಳಿ ತೇಕ್ ಬರ್ತಾ ಇರ್ತದೆ, ಪದೇ ಪದೇ ಹುಳಿ ತೇಕ್ ಬರ್ತದೆ, ಆ್ಯಸಿಡ್ ಬಂದಂಗೆ ಆಗ್ತದೆ, ಫುಡ್ ಬಂದಂಗೆ ಆಗ್ತದೆ ಅಂತ ಪೇಷಂಟ್ಸ್ಗೆ ನಾವು ಪದೇ ಪದೇ ತಿನ್ನಿ ಅಂತ ಹೇಳ್ತೀವಿ. ಪದೇ ಪದೇ ತಿನ್ನಿ ಅಂತಂದರೆ ನೀವು ಹೇಳಿದ್ದಂಗೆ 3 ಅವರ್ಸ್ಗೆ 4 ಅವರ್ಸ್ಗೆ ಒಮ್ಮೆ ತಿನ್ನಿ ಅಂತ ಹೇಳ್ತೀವಿ. ಬಟ್ ಜನ ಏನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೆ ಅಂತಂದರೆ, ಪ್ರತಿ ಸತಿ ನಾವು 3-4 ಅವರ್ಸ್ಗೆ ಹೊಟ್ಟೆ ತುಂಬ ತಿನ್ನಿ ಅಂತ ಹೇಳಿದ್ರೆ ಅಂತ ತಿಳ್ಕೊತಾರೆ. ಅದು ತಪ್ಪು. ನಾನು ಆ ಮೀನಿಂಗಲ್ಲಿ ಹೇಳಿರಲ್ಲ. ನೀವು 24 ಅವರ್ಸಲ್ಲಿ ಏನೋ ಒಂದಿಷ್ಟು ಊಟ ಮಾಡ್ತೀರಿ ಅಂತ ಲೆಕ್ಕ ಇತ್ತಂದರೆ ಅದನ್ನೇ ನೀವು ಬ್ರೇಕ್ ಡೌನ್ ಮಾಡಿ ಪದೇ ಪದೇ ತಿನ್ನಿ ಅಂತ ಹೇಳ್ತೀವಿ. ಸೊ ಸಿಂಪಲ್ಲಾಗಿ ನಾನು ಹೇಳ್ಬೇಕು ಅಂದರೆ ಪೇಷಂಟ್ಸ್ಗೆ 2-3 ಅವರ್ಸಿಗೆ ಒಮ್ಮೆ ತಿನ್ನಿ ಅಂದರೆ, ನಾನು ಬ್ರೇಕ್ಫಾಸ್ಟಲ್ಲಿ ನೀವು 3 ಇಡ್ಲಿ 4 ಇಡ್ಲಿ ತಿಂತಾಯಿದ್ದರೆ 2 ಇಡ್ಲಿ ತಿನ್ನಿ ಅಷ್ಟೇ ಸಾಕು. 2-3 ಗಂಟೆ ಆದ ನಂತರ 3-4 ಗಂಟೆ ಆದಮೇಲೆ ಇನ್ನೂ ಉಳ್ಕಿದ್ದು ಬ್ಯಾಲೆನ್ಸ್ 2 ಇಡ್ಲಿ ತಿಂದು ಮುಗಿಸ್ಬಿಡಿ ಅಂತ ಹೇಳ್ತೀನಿ. ಸೊ that ನಿಮ್ಮದು ಓವರ್ ಈಟಿಂಗ್ ಆಗಬಾರ್ದು. ನೀವು ಪದೇ ಪದೇ ಹೊಟ್ಟೆ ತುಂಬ ತಿಂದ್ಕೊಂಡಿದ್ರೆ ಅದು ವೇಟ್ ಗೇನ್ ಆಗಿಬಿಡ್ತದೆ. ಸೊ ಈ ಥರ ನೀವು ಮಾಡಬೇಕಾಗ್ತದೆ. ಸೊ it is possible, ಜನ ಮಾಡ್ತಾರೆ, 4-4 ಅವರ್ಸ್ ಊಟ ಮಾಡ್ತಾರೆ. But that is only for patients. Normal ಮನುಷ್ಯಗೆ ಬೇಕಾಗಲ್ಲ. ನಾರ್ಮಲ್ ಮನುಷ್ಯಗೆ ಬ್ರೇಕ್ಫಾಸ್ಟು, ಲಂಚ್, ಡಿನ್ನರು, ಸ್ವಲ್ಪ ಸ್ನ್ಯಾಕ್ಸ್ ಮಾಡಿದರೆ ಸಾಕು. ಇಂಡಿಯನ್ಸ್ಗೆ ಇದೇ ನಮ್ಮ ಲೈಫ್ ಸ್ಟೈಲ್ ಇರೋದು, ಇದೇ ಟೈಮ್ ಟೆಸ್ಟೆಡ್ ಇರೋದು. ಬಟ್ ಆ್ಯಸಿಡಿಟಿ ಆದವನಿಗೆ ನಾವು ಸ್ವಲ್ಪ ಪದೇ ಪದೇ ತಿನ್ನಿ, ಹೊಟ್ಟೆ ಖಾಲಿ ಇಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀವಿ ಅಷ್ಟೇ.
ಮತ್ತು ಕೆಲವರೆಲ್ಲ ಒನ್ ಮೀಲ್ ಮಾಡ್ತಾರಲ್ಲ ಸರ್, ಅದು ಈಗ ಬೆಂಗಳೂರು ಕಮಿಷನರ್ ಒಬ್ಬರು ಇದ್ರಲ್ಲ ದಯಾನಂದ್, ಅವ್ರು 15 ಇಯರ್ಸಿಂದ ಒನ್ ಮೀಲ್.
ಅದೇ ಅದು ಕಷ್ಟ, ಅದು ಎಕ್ಸಾಕ್ಟ್ಲಿ ಅದು ಬಾಡಿ ಯೂಸ್ ಟು ಆಗಿಬಿಟ್ಟಿರ್ತದೆ ಅವರು ಓಕೆ. ಈಗ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿದ್ರೆ 2 ಮೀಲ್ಸ್ ಮಾಡ್ತಾರೆ, 8 ಅವರ್ಸ್ 16 ಅವರ್ಸ್ ಗ್ಯಾಪ್ ಕೊಟ್ಟು 2 ಮೀಲ್ಸ್ ಮಾಡಿ ಚೆನ್ನಾಗಿ ವೆಯ್ಟ್ ಲಾಸ್ ಮಾಡ್ಕೊಂಡು ಆರಾಮಾಗಿರ್ತಾರೆ, ಅವ್ರಿಗೆ ಆ್ಯಸಿಡಿಟಿ ಆಗಲ್ಲ. ಬಟ್ ಅದು ಎವ್ರಿಬಡಿಗೆ ಅದೇ ಸೇಮ್ ಫಾರ್ಮುಲಾ ಸೆಟ್ ಆಗಲ್ಲ. ಸೊ ಯಾರಿಗೆ ಆಗ್ತದೆ it is okay, ಮಾಡ್ಬೋದು, ಅದರಲ್ಲಿ ತಪ್ಪಿಲ್ಲ. ಈಗ ಅವ್ರಿಗೆ 15 ಇಯರ್ಸ್ದಿಂದ ಒಂದೇ ಮೀಲಿಂದ he is okay, he is happy and healthy ಅಂದರೆ it is okay, that is fine, ಅದರಲ್ಲಿ ತಪ್ಪೇನಿಲ್ಲ. ಬಟ್ ಈಗ ನಾರ್ಮಲ್ ಮನುಷ್ಯಗೆ ಆ ಥರ ಮಾಡೋಕ್ಕೆ ಹೋಗಿ ಆ್ಯಸಿಡಿಟಿ ಮಾಡಿಕೊಂಡು ವಾಪಸ್ ಬರೋದು ತುಂಬ ಕಾಮನ್. ನನ್ನ ಕಡೆ ಪೇಷಂಟ್ಸ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋಕ್ಕೆ ಹೋಗಿ ಈ ಥರ ಮಾಡ್ಕೊಂಡು ಬರ್ತಾರೆ. ಸೊ ಅವ್ರಿಗೆ ನಾನು ಹೇಳ್ತೇನೆ, ನೀವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ನಿಮಗೆ ಅಲ್ಲ, ಅದು ನಿಮ್ಮ ಬಾಡಿಗೆ ಸೂಟ್ ಆಗ್ತಾಯಿಲ್ಲ. ನೀವು ಸುಮ್ಮನೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಮಾಡಿ, ಸ್ನ್ಯಾಕ್ಸ್ ತೊಗೊಳ್ಳಿ, ಸ್ವಲ್ಪ ಸ್ವಲ್ಪ ತಿನ್ನಿ, ಎಕ್ಸಸೈಸ್ ಮಾಡಿ, ಆರಾಮಾಗಿರಿ. ನಿಮ್ಮ ಬಾಡಿಗೆ ಅಲ್ಲ ಅದು. It is as simple as that. ನಿಮ್ಗೆ ಸೂಟ್ ಆಗಲ್ಲ ಅದು.
ಊಟ ಆದಮೇಲೆ ನೀರು ಕುಡಿಬಾರ್ದು, ಅರ್ಧ ಗಂಟೆ ಬಿಟ್ಟು ಊಟ ಮಾಡಿ ನೀರು ಕುಡೀರಿ ಅಂತ ಕೆಲವರು ಹೇಳ್ತಾರೆ.
ಸೊ ನೀರು ಕುಡಿಯೋದು ಆ ಥರ ಏನು ಕಂಪಲ್ಷನ್ ಇಲ್ಲ. ನೀವು ಮೊದಲು ಕುಡಿಬೋದು, ಆಮೇಲೆ ಕುಡಿಬೋದು. ಡೈಜೆಷನಲ್ಲಿ ಆ್ಯಕ್ಚುಲಿ ಏನು ಡಿಫ್ರೆನ್ಸ್ ಆಗಲ್ಲ. ಬಟ್ ಜನರಲಿ ನಾವೇನು ಹೇಳ್ತೀವಿ ಅಂತಂದರೆ, ನೀವು ಏನಾದರೂ ಫ್ರೂಟ್ಸ್ ತಿನ್ನಬೇಕು ಅಥವಾ ಸ್ಯಾಲಡ್ ತಿನ್ನಬೇಕು ಅಂತಂದರೆ ಊಟಕ್ಕಿಂತ ಮೊದಲು ತಿನ್ನಬೇಕು, ಊಟ ಆದಮೇಲೆ ತಿನ್ನೋಕೆ ಹೋಗಬೇಡಿ. ಸ್ಯಾಲಡ್ ತಿನ್ನಬೇಕು, ನಾನು ಟೊಮ್ಯಾಟೊ ತಿನ್ನಬೇಕು, ಸೌತೆಕಾಯಿ ತಿನ್ನಬೇಕು, ಬ್ರೊಕೊಲಿ ತಿನ್ನಬೇಕು, ಈ ಥರ ಇತ್ತಂತಂದರೆ ಊಟಕ್ಕಿಂತ ಮುಂಚೆ ನೀವು ತಿನ್ನಿ, 15 ಮಿನಿಟ್ಸ್ ಬಿಫೋರ್ ಫಿನಿಶ್ ಮಾಡಿ. ಅದರಿಂದ ಎರಡು ಬೆನಿಫಿಟ್ ಆಗ್ತದೆ. ಒಂದು ಏನಂತಂದರೆ, ಸ್ಯಾಲೆಡ್ಸ್ದಿಂದ ನಿಮ್ಮ ಹೊಟ್ಟೆ ತುಂಬಿರ್ತದೆ. ಸೊ ನೀವು ಆ್ಯಕ್ಚುಲಿ ಊಟ ಮಾಡೋದು ಕಮ್ಮಿ ಮಾಡ್ತೀರಿ ಆ ಟೈಮಲ್ಲಿ, ನಿಮ್ಮ ವೇಟ್ ಲಾಸಲ್ಲಿ ಹೆಲ್ಪ್ ಆಗ್ತದೆ. ಆ್ಯಂಡ್ ಸೆಕೆಂಡ್ ಏನಂತಂದರೆ ಡೈಜೆಷನ್ನು ಬೆಟ್ರ್ ಇರ್ತದೆ. ಸೊ ನೀವು ಖಾಲಿ ಹೊಟ್ಟೆ ಮೇಲೆ ಇದನ್ನು ತೊಗೊಂಡು ಆಮೇಲೆ ಊಟ ಮಾಡೋದು ಬೆಟ್ರು. ಬಟ್ ಊಟ ಮಾಡಿ ನಾನು ಆ್ಯಪಲ್ ತಿಂತೀನಿ, ಮಾವಿನ ಹಣ್ಣು ತಿಂತೀನಿ ಅಂದರೆ ಅದು ಸರಿ, ಡೈಜೆಷನ್ ಫಿಸಿಯಾಲಜಿ ಪ್ರಕಾರ ಅದು ಸರಿ ಆಗಲ್ಲ. ಕೆಲವೊಬ್ರಿಗೆ ಮತ್ತೆ ಸೆಟ್ ಆಗಿರ್ತದೆ. So it is not compulsory. But ನನ್ನ ಅಭಿಪ್ರಾಯದಲ್ಲಿ ನೀವು ಫಸ್ಟ್ ಇದನ್ನು ತಿನ್ನಬೇಕು, ಆಮೇಲೆ ಊಟ ಮಾಡಬೇಕು. ನೀರದ್ದು ಏನು ಕಂಪಲ್ಷನ್ ಇಲ್ಲ. ನೀವು ನಿಮಗೆ ಯಾವಾಗ ನೀರಡಿಕೆ ಆಗ್ತದೆ ನೀವು ಕುಡಿಬೋದು.